ಇಬ್ಬನಿ ತಬ್ಬಿದ ಇಳೆಯಲಿ ಹೆಸರು ಕೇಳಿದ್ರೆ ಇದೊಂದು ಅದ್ಭುತ ಪ್ರೇಮ ಕತೆ ಅಂತ ಗೊತ್ತಾಗುತ್ತೆ. ಈಗ ರಿಲೀಸ್ಗೆ ರೆಡಿ ಆಗಿರೋ ಈ ಸಿನಿಮಾದ ಟ್ರೇಲರ್ ಎಲ್ಲರ ಗಮನ ಸೆಳೀತಿದೆ. ರಕ್ಷಿತ್ ಶೆಟ್ಟಿ ಅವರ ಸಿನಿಮಾ ಆಗಿರೋ ಕಾರಣಕ್ಕೆ ಇನ್ನಷ್ಟು ಕುತೂಹಲ ಇದೆ. ಈ ಸಿನಿಮಾವನ್ನ ರಕ್ಷಿತ್ ಶೆಟ್ಟಿ ಹಾಗೂ ಜಿ ಎಸ್ ಗುಪ್ತಾ, ಚಂದ್ರಶೀತ್ ಬೆಳ್ಳಿಯಪ್ಪ ಅವರು ಲವ್ ಸ್ಟೋರಿ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಸುಂದರ ಕಾವ್ಯದಂತೆ ಈ ಸಿನಿಮಾ ಮೂಡಿ ಬಂದಿದೆ ಅಂತ ಹೇಳಲಾಗ್ತಿದೆ. ಸಿನಿಮಾಟೋಗ್ರಫಿ, ಕಲರಿಂಗ್, ಕಂಟೆಂಟ್, ಅಭಿನಯ ಎಲ್ಲವೂ ಕೂಡ ಸೂಪರ್ ಆಗಿದೆಯಂತೆ. ಈ ಸಿನಿಮಾ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆ ದಿನವೇ ರಿಲೀಸ್ ಆಗ್ತಾ ಇದೆ. ರೆಟ್ರೋ ಥೀಮ್ನ ಈ ಸಿನಿಮಾದ ಟ್ರೇಲರ್ ಎಲ್ಲರ ಗಮನ ಸೆಳೆದಿದೆ. ಹಾಡುಗಳನ್ನ ಸಹ ಜನರು ಮೆಚ್ಚಿಕೊಂಡಿದ್ದಾರೆ. ಈ ಸಿನಿಮಾದ ಟ್ರೇಲರ್ ಬಿಡುಗಡೆ ಮಾಡಿದಾಗ ರಕ್ಷಿತ್ ಶೆಟ್ಟಿ ಸಿನಿಮಾ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿದ್ದಾರೆ. ನಿರ್ದೇಶಕ ಚಂದ್ರಜಿತ್ ಒಂಬತ್ತು ವರ್ಷಗಳ ಹಿಂದೆ ಬ್ಲಾಗ್ನಲ್ಲಿ ಮೆಸೇಜ್ ಮಾಡಿದ್ರು. ಲಿಂಕ್ ಓಪನ್ ಮಾಡಿದೆ, ಅವರ ಬರವಣಿಗೆ ವಿಶೇಷ ಅನಿಸ್ತು. ಬಳಿಕ ಚಂದ್ರಜಿತ್ ಅವರನ್ನ ಭೇಟಿಯಾದಾಗ ಅವರು ಬರೆದ ಕತೆ ಸಿನಿಮಾ ಆಯ್ತು ಅಂತ ರಕ್ಷಿತ್ ಶೆಟ್ಟಿ ಹೇಳಿದ್ದಾರೆ. ವಿಹಾನ್ ಹಾಗೂ ಅಂಕಿತಾ ಇವರಿಬ್ಬರದು ಪ್ರಶಸ್ತಿ ಬರುವಂತಹ ಅಭಿನಯ ಅಂತ ಹೇಳಿದ್ದಾರೆ. ವಿಹಾನ್, ಅಂಕಿತಾ ಹಾಗೂ ಮಯೂರಿ ಅವರ ಜೊತೆಗೆ ಈ ಸಿನಿಮಾದಲ್ಲಿ ತೆಲುಗು ಗೀತಾಂಜಲಿ ಸಿನಿಮಾದ ನಾಯಕಿಯಾಗಿದ್ದ ಗಿರಿಜಾ ಶೆಟ್ಟರ್ ಕೂಡ ನಟಿಸಿದ್ದಾರೆ. ಗಗನ್ ಬಡೇರಿಯ ಸಂಗೀತ ನೀಡಿದ್ರೆ ಛಾಯಾಗ್ರಾಹಕ ಶ್ರೀವತ್ಸನ್ ಸೆಲ್ವರಾಜನ್ ಅವರ ಕೈ ಚಳಕವಿದೆ. ಗಣಪತಿ ಹಬ್ಬವನ್ನ ಈ ಸಿನಿಮಾ ನೋಡುವ ಮೂಲಕ ಆಚರಿಸಬಹುದಾಗಿದೆ.